ಭಾರತ ಕಂಡಂಥ ಒಬ್ಬ ಮಹಾನ್ ನಿರ್ಮಾಪಕ. ಅವರು ತೆಲುಗುನಲ್ಲಿ, ತಮಿಳಿನಲ್ಲಿ ರಜನಿಕಾಂತ್ ಅವ್ರ ಜೊತೆ, ಹಿಂದಿನಲ್ಲಿ ರಜನಿಕಾಂತ್ ಅವ್ರ ಜೊತೆ ಚಿತ್ರ ಮಾಡಿ, ಕನ್ನಡದಲ್ಲಿ 50 ಹೆಚ್ಚು ಚಿತ್ರಗಳನ್ನು ಕೊಟ್ಟಂಥ ಮಹಾನ್ ನಿರ್ಮಾಪಕ ಹಾಗೂ ದಕ್ಷ ನಿರ್ದೇಶಕ. ನಾನು ಅವ್ರ ನಿರ್ದೇಶನದಲ್ಲಿ 3 ಚಿತ್ರದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ನೀ ಬರೆದ ಕಾದಂಬರಿ, ಡ್ಯಾನ್ಸ್ ರಾಜ ಡ್ಯಾನ್ಸ್, ಕೃಷ್ಣಾನಿ ಕುಣಿದಾಗ. ಆಮೇಲೆ ಅದ್ರ ಜೊತೆಗೆ ಒಬ್ಬ ಪ್ರತಿಭಾವಂತ ಕಲಾವಿದ. ಈ ಮೂರನ್ನು ಮೈಗೂಡಿಸ್ಕೊಂಡು ನಾನು ಒಳ್ಳೊಳ್ಳೆ ಚಿತ್ರಗಳನ್ನು ಕೊಡ್ತೀನಿ ಅನ್ನೋ ಒಂದೇ ಮನಸ್ಸಿಟ್ಕೊಂಡಿದ್ದಂಥ ಒಬ್ಬ ಮಹಾನ್ ನಿರ್ಮಾಪಕರು, ನಿರ್ದೇಶಕರು. ಅವರಿಗೆ ಒಂದು ಕತೆ ಇಷ್ಟವಾದರೆ, ಅದೊಂದು ಕಾದಂಬರಿ ಇರ್ಬೋದು, ಇಲ್ಲ ಯಾವುದೋ ಒಂದು ಯಾರೋ ಹೇಳಿದ ಕತೆ ಇರ್ಬೋದು, ಆ ಕತೆಗೆ ಪೂರಕವಾದ ಕಲಾವಿದರನ್ನ ಹಾಕ್ಕೊಂಡು ಒಳ್ಳೆ ಚಿತ್ರ ಕೊಡಬೇಕು. ಲೊಕೇಶನ್ ಎಲ್ಲೇ ಇರಲಿ. ಇವಾಗ ಯಾವುದೋ ಒಂದು ಫಾರೆಸ್ಟಲ್ಲಿ ಒಂದು ಸಿನಿಮಾ ತೆಗೆದಿರ್ತಾರೆ ಹಾಲಿವುಡ್ನವರು, ಅದನ್ನು ನೋಡಿದಾಗ ಓಕೆ ನಾವ್ಯಾಕೋ ಚಿನ್ನ ಒಂದು ತೆಗಿಬಾರ್ದು ಈ ಥರ ಅಂದರೆ, ಆಫ್ರಿಕಾದಲ್ಲಿ ಶೀಲಾ, ಅದು 3 ಲ್ಯಾಂಗ್ವೇಜ್ನಲ್ಲಿ, ಅದರಲ್ಲಿ ಬಪ್ಪಿ ಲಹರಿ ಅವರ ಮ್ಯೂಸಿಕ್ಕು, ಲಂಡನ್ನಲ್ಲಿ ರೆಕಾರ್ಡಿಂಗ್. ಆಮೇಲೆ ಅವ್ರಿಗೆ ಇಷ್ಟ ಆದರೆ ಒಂದು ವಾಯ್ಸು, ಕಿಶೋರ್ ಕುಮಾರ್ ಇಷ್ಟ ಆಯಿತು ಅಂದರೆ, ಹೇ ನಮ್ಮ ಸಿನಿಮಾದಲ್ಲಿ ಒಂದು ಹಾಡು ಹಾಡಿಸ್ಬೇಕಲ್ಲ ಅಂತ ಈ ರೀತಿ ತನಗೆ ಪ್ಯಾಷನ್. ಮಲಗಿದ್ದಾಗಲೂ ಸಿನಿಮಾ, ಊಟ ಮಾಡುವಾಗಲೂ ಸಿನಿಮಾ. ನಾವು ಶೂಟಿಂಗ್ ಮುಗಿದ ತಕ್ಷಣ ನಾವು ಮನೆಗೆ ಹೋಗಂಗಿಲ್ಲ, ರೂಮ್ಗೆ ಹೋಗಂಗಿಲ್ಲ, ಸೀದಾ ಫ್ರೆಶ್ ಆಗ್ಬಿಟ್ಟು ನನ್ನ ರೂಮಿಗೆ ಬಂದ್ಬಿಡಮ್ಮ ಎಲ್ಲ ಅಂದ. ನಾವೆಲ್ಲ ಸೇರಿಬಿಟ್ಟು ವಿಷ್ಣು ಅವ್ರು ಇರ್ಬೋದು, ನಾನು ಇರ್ಬೋದು, ಅವ್ರು ಇರ್ಬೋದು, ಎಲ್ಲರೂ ಕುಂತ್ಕೊಂಡು ಡಿಸ್ಕಸ್ ಮಾಡಬೇಕು. ಏನು ಇವತ್ತು ತೆಗೆದಿದ್ದ ಸೀನ್ ಹೇಗಿತ್ತು, ಏನಾದ್ರು ಇದ್ದ ಹೆಚ್ಚು ಕಮ್ಮಿ ಇದ್ದರೆ ಹೇಳ್ಬೇಕಾದ್ರೆ ರೀಶೂಟ್ ಮಾಡ್ತೀನಿ ಅಂತ. ಆಮೇಲೆ ನಾಳೆ ಯಾವ ಸೀನ್ ತೆಗಿಬೇಕು, ಎಲ್ಲಿ ತೆಗಿಬೇಕು, ಏನು ತೆಗಿಬೇಕು, ಇದೇ ಅವ್ರಿಗೆ ಅವ್ರ ರಕ್ತದ ಕಣ ಕಣದಲ್ಲೂ ಅವ್ರಿಗೆ ಸಿನಿಮಾ, ಒಳ್ಳೊಳ್ಳೆ ಸಿನಿಮಾ ಕೊಡಬೇಕು ಕನ್ನಡ ಚಿತ್ರರಂಗಕ್ಕೆ, ಇನ್ನೂ ಬೇರೆ ಲ್ಯಾಂಗ್ವೇಜಲ್ಲಿ, ಇದೊಂದೇ ಆಸೆ ಇದ್ದಿದ್ದು ಅವ್ರಿಗೆ. ಒಂದು ಸಾರಿ ಒಂದು ಸಾರ್ ಲಾಸ್ ಆದ ಬಿಡು, ನಾನು ಕಷ್ಟಪಟ್ಟು ನನಗಿಷ್ಟವಾದ ಪಿಕ್ಚರು ಅಂತ ಮಾಡಿದೆ, ಅದು ಜನಕ್ಕೆ ಇಷ್ಟ ಆಗಲಿಲ್ಲ. ಆದರೆ ಅದ್ರ ಹಿಂದೆ ತೆಗೆದ ಪಿಕ್ಚರು ಅದು ನನಗಿಷ್ಟ ಆಗಿ ಅಂತ ಮಾಡಿದೆ, ಡ್ಯಾನ್ಸ್ ರಾಜ ಡ್ಯಾನ್ಸು. ಅದು ಜನ ಎಲ್ಲ ನೋಡಿದ್ರಲ್ಲ, ಚೆನ್ನಾಗಿ ಕೈ ತುಂಬ ದುಡ್ಡು ಕೊಟ್ರಲ್ಲ. ನಾವು ಬರುವಾಗ ಇಂಡಸ್ಟ್ರಿಗೆ ಬರುವಾಗ ಏನು ತೊಗೊಂಡು ಬಂದೆ, ಹೋಗುವಾಗ ಏನು ತೊಗೊಂಡು ಹೋಗ್ತೀನಿ, ಏನೂ ಇಲ್ಲ. ಒಳ್ಳೆ ಚಿತ್ರ ಮಾಡಬೇಕು ಅನ್ನೋ ಉದ್ದೇಶ ನಾನು ಅದನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಿ ಇಷ್ಟು ಎಂಜಾಯ್. ಅವ್ರ ಶೂಟಿಂಗಲ್ಲಿ ಟೆನ್ಷನ್ನೇ ಇಲ್ಲ, ಒಂದೇನೋ ಒಂದು ಈ ಪಿಕ್ನಿಕ್ ಇದ್ದಂಗೆ ಇರ್ತಾಯಿತ್ತು. ಆಮೇಲೆ ಊಟ ಚೆನ್ನಾಗಿರಬೇಕು. ಕೇಳೋರು, ಮರಿ ಊಟ ಚೆನ್ನಾಗಿದೆ ಅಮ್ಮ, ಇಲ್ಲಾಂದರೆ ಹೇಳು ನಾನು ಚೇಂಜ್ ಮಾಡ್ಬಿಡ್ತೀನಿ ಒಂದು ಏನು ಕೇಟ್ರನ್ನ ಅಂತ ಹೇಳೋರು. ಅಂಥ ಒಬ್ಬ ಮಹಾನ್ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ನಾನು ಭಗವಂತನಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಪುನರ್ಜನ್ಮ ಅಂಥದ್ದು ಏನಾದರೂ ಇದ್ದರೆ ಅವ್ರು ಮತ್ತೆ ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದ ಇಂಡಸ್ಟ್ರಿನಲ್ಲೇ ಅವರು ಬದುಕಲಿ, ಎಲ್ಲರನ್ನೂ ಆಶೀರ್ವಾದ ಮಾಡಲಿ, ಅನ್ನದಾತರಾಗಿರಲಿ ಅನ್ನೋದೊಂದೇ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬದ ಸದಸ್ಯರಿಗೆ ಎಲ್ರಿಗೂ ಈ ದುಃಖ ಭರಿಸುವಂಥ ಧೈರ್ಯ ಭಗವಂತ ಕೊಡಲಿ ಅಂತ ಹೇಳಿ ಭಗವಂತನ ಪ್ರಾರ್ಥಿಸ್ತೇನೆ. Thank you.